ಆತ ಕುಡಿತದ ಚಟಕ್ಕೆ ದಾಸನಾಗಿದ್ದ. ಆದರೆ ಆತನ ಪತ್ನಿ ಬೇರೆಯೊಬ್ಬನ ಸಹವಾಸ ಮಾಡಿದಳು. ಅವರಿಬ್ಬರ ಪ್ರೀತಿಗೆ ಎಣ್ಣೆ ಪಾರ್ಟಿ ಗಂಡ ಅಡ್ಡವಾಗಿದ್ದ. ಇದೇ ಕಾರಣಕ್ಕೆ ಪಾಪಿ ಪತ್ನಿ ಪ್ರಿಯಕರನ ಜೊತೆ ಸೇರಿ ವೈರ್ನಿಂದ ಕುತ್ತಿಗೆಗೆ ಬಿಗಿದು ಕೊಲೆ ಮಾಡಿದ್ದಾಳೆ. ಇನ್ನು ಗಂಡನ ಕೊಲೆ ಬಳಿಕ ಮುಚ್ಚಿ ಹಾಕಲು ಹೊಸ ಡ್ರಾಮಾವೊಂದನ್ನ ಶುರು ಮಾಡಿದ್ದಾಳೆ. ಆದರೆ ಆಕೆಯ ನೌಟಂಕಿ ಆಟ ಪೊಲೀಸ್ ತನಿಖೆಯಲ್ಲಿ ಕೊನೆಗೂ ಬಯಲಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ. ಹೀಗೆ ಒಂದ್ ಕಡೆ ಮನೆಯ ಮುಂಭಾಗದಲ್ಲಿ ಜನವೋ ಜನ, ಮನೆಯ ಸುತ್ತಲೂ ಕೂಡ ಪೊಲೀಸ್ ಅಧಿಕಾರಿಗಳ ಪರಿಶೀಲನೆ, ಇನ್ನೊಂದು ಕಡೆ ಬೆರಳಚ್ಚು ತಜ್ಞರ ತಪಾಸಣೆ. ಈ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಯಾದಲಗಟ್ಟೆ ಗ್ರಾಮ. ಹೌದು, ಇದೇ ಗ್ರಾಮದಲ್ಲಿ ಸೆಪ್ಟೆಂಬರ್ 27ರಂದು ರಾತ್ರಿ ವ್ಯಕ್ತಿಯೊಬ್ಬ ನಿಗೂಢವಾಗಿ ಸಾವನ್ನಪ್ಪಿದ್ದ. ಅದೇ ಗ್ರಾಮದ 35 ವರ್ಷದ ರಾಘವೇಂದ್ರ ಎಂಬಾತ ನಿಗೂಢವಾಗಿ ಸಾವನ್ನಪ್ಪಿದ್ದ. ಆದರೆ ಆತನ ಪತ್ನಿ ದಿವ್ಯಾ ಮಾತ್ರ ಅನಾರೋಗ್ಯ ಹಿನ್ನೆಲೆಯಲ್ಲಿ ಗಂಡ ಸತ್ತಿದ್ದಾನೆ ಎಂದು ಕತೆ ಕಟ್ಟಿದ್ದಳು. ಆದರೆ ಗಂಡನ ಶವ ಸಂಸ್ಕಾರದ ಸಂದರ್ಭದಲ್ಲಿ ಸ್ನಾನ ಮಾಡಿಸಲು ಪತ್ನಿ ದಿವ್ಯಾ ವಿರೋಧ ಮಾಡಿದ್ದಳು. ಆದರೂ ಕೂಡ ಶವ ಸಂಸ್ಕಾರಕ್ಕೂ ಮುನ್ನ ಸಂಬಂಧಿಕರು ಮೃತದೇಹಕ್ಕೆ ಸ್ನಾನ ಮಾಡಿಸಲು ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಕುತ್ತಿಗೆ ಭಾಗದಲ್ಲಿ ವೈರ್ನಿಂದ ಬಿಗಿದು ಕೊಲೆ ಮಾಡಿದ್ದು ಸಂಬಂಧಿಕರಿಗೆ ಅನುಮಾನ ಮೂಡಿತು. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದ ಮೃತನ ಸಂಬಂಧಿಕರು ಮರಣೋತ್ತರ ಪರೀಕ್ಷೆಯನ್ನ ಕೂಡ ಮಾಡಿಸಿದ್ದರು. ಆದರೆ ತಳಕು ಪೊಲೀಸರು ತನಿಖೆಯಲ್ಲಿ ಪತ್ನಿಯ ಕಳ್ಳಾಟ ಇದೀಗ ಬಯಲು ಮಾಡಿದ್ದಾರೆ. ಪಾಪಿ ಪತ್ನಿ ದಿವ್ಯಾ ಆಕೆಯ ಪ್ರಿಯಕರ ರಾಜಣ್ಣ ಹಾಗೂ ಆಕೆಯ ಚಿಕ್ಕಪ್ಪ ಮಾರಣ್ಣ ಜೊತೆ ಸೇರಿ ನಿದ್ರೆ ಮಾತ್ರೆಯನ್ನ ಕೊಟ್ಟು ಮಲಗಿಸಿ ರಾಘವೇಂದ್ರನ ಕುತ್ತಿಗೆಗೆ ವೈರ್ನಿಂದ ಬಿಗಿದು ಕೊಲೆ ಮಾಡಿರುವುದು ಇದೀಗ ಬಟಾ ಬಯಲಾಗಿದೆ.
ಶುಕ್ರವಾರ ಮಧ್ಯಾಹ್ನ ಸುಮಾರು ಒಂದು 2 ಗಂಟೆಯಿಂದ
ಮೊಬೈಲ್ ನೋಡೋಣ ಇಲ್ಲಿ.
4 ಗಂಟೆ ಒಳಗಡೆ ಇದು ಕೊಲೆ ಮಾಡಿದ್ದಾರೆ ಅಂತ ಗೊತ್ತಾಗಿತ್ತು ನನಗೆ.
ಅಣ್ಣ, ಇಲ್ಲಿ ನೋಡು ಮೊಬೈಲ್.
ಒಂದು ಅನುಮಾನ ಇತ್ತು. ಆ ಅನುಮಾನದ ಮೇಲೆ ನನಗೆ ತುಂಬ ಸಂಶಯ ಇತ್ತು. ಸಂಶಯ ಇದ್ದ ಮೇಲೆ ಬಂದು ಮತ್ತೆ ಶುಕ್ರವಾರ ರಾತ್ರಿ ನಾನು ಬೆಂಗಳೂರಿಂದ ಮನೆಗೆ ಬಂದೆ. ಇದೆಲ್ಲ ವಿಚಾರ ತಿಳಿತು ನನಗೆ. ತಿಳಿದ ಮೇಲೆ ಬೆಂಗಳೂರಿಂದ ಮನೆಗೆ ಬಂದು, ಮನೆಗೆ ಬಂದ ಮೇಲೆ ನೋಡಿದಾಗ ಮನೆಯಲ್ಲೇ ನಾರ್ಮಲಾಗಿ ಇತ್ತು ಬಾಡಿ ಎಲ್ಲ. ಕಣ್ಣು ಮುಚ್ಚಿತ್ತು, ಬಾಯಿನೂ ಮುಚ್ಚಿತ್ತು, ಯಾವ ಥರ ಸಂಶಯ ಕಾಣಲಿಲ್ಲ. ಅದಾದ ನಂತರ ಮರುದಿನ ಬೆಳಿಗ್ಗೆ ನಾವು ಬಾಡಿನ ಎಲ್ಲ ನಮ್ಮ ಸಂಬಂಧಿಗಳ ಮುಖಾಂತರ ದಫನ್ ಮಾಡಬೇಕು ಅಂತ ನಾವು ಎಲ್ಲ ಅಂತ್ಯ ಸಂಸ್ಕಾರಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡಾಗ ತಾಯಿ ಸ್ನಾನ ಮಾಡಿಸ್ಬೇಕು ಅಂತ ಹೇಳಿದರು. ಸ್ನಾನ ಮಾಡಿಸ್ಬೇಕು ಅಂತ ಹೇಳಿದಾಗ ನಾನು ತಾಯಿ ಆಸೆ ಯಾಕೆ ತೊಂದರೆ ಮಾಡೋದು, ಅಡ್ಡಿ ಮಾಡೋದು ಅಂತಂದೇಳಿ ಸ್ನಾನ ಮಾಡ್ಸೋಕೆ ಮುಂದಾದಾಗ ಕತ್ತಿನ ಬಟನ್ ಬಿಚ್ಚಿದಾಗ, ಶರ್ಟಿನ ಬಟನ್ ಬಿಚ್ಚಿದಾಗ ಕತ್ತಿನಲ್ಲಿ ಪೂರಾ
ಮೊಬೈಲ್ ನೋಡೋಣ.
ಇದು ಮಾರ್ಕ್ ಕಾಣಿಸ್ತಾ ಇತ್ತು. ಮಾರ್ಕ್ ಕಾಣಿಸಿದಾಗ ನಾನೇ
ಇನ್ನು ಕೊಲೆಯ ರಹಸ್ಯ ಬಯಲಾಗುತ್ತಿದ್ದಂತೆ ತಳಕು ಪೊಲೀಸರು ಕೂಡಲೇ ಆರೋಪಿಗಳಾದ ಪಾಪಿ ಪತ್ನಿ ದಿವ್ಯಾ, ಆಕೆಯ ಪ್ರಿಯಕರ ರಾಜಣ್ಣ ಹಾಗೂ ಆಕೆಯ ಚಿಕ್ಕಪ್ಪ ಮಾರಣ್ಣ ಎಂಬ ಮೂವರನ್ನ ಕೂಡ ಎಡೆಮುರಿ ಕಟ್ಟಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಸಿಪಿಐ ಹನುಮಂತಪ್ಪ, ಪಿಎಸ್ಐ ಲೋಕೇಶ್ ಅವರು ಕೂಡ ಭೇಟಿ ನೀಡಿದ್ದು ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಕೂಡ ಮುಗಿಸಿದ್ದಾರೆ. ಅಲ್ಲದೆ ಬೆರಳಚ್ಚು ತಜ್ಞರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದು ಕೊಲೆಯಾದ ಸ್ಥಳದ ಇಂಚಿಂಚು ಮಾಹಿತಿಯನ್ನು ಕೂಡ ಸಂಗ್ರಹಿಸಿದ್ದಾರೆ.
ಅಡ್ಡಿಯಾಗಿರೋದ್ರಿಂದ ಅವಳು ಕೊಲೆ ಮಾಡಿದ್ದಾಳೆ ಅಂತ ನಮಗೆ ಫಸ್ಟು ನಮಗೆ ಇದು ಅನುಮಾನ ಇತ್ತು. ಅನುಮಾನದಿಂದ ನಮಗೆ ಇದೆಲ್ಲ ಗೊತ್ತಾಯಿತು. ಗೊತ್ತಾದ ನಂತರ ಇವಳು ದಿವ್ಯಾ ಮಾಡಿರ್ತಕ್ಕಂಥ ಘಟನೆ ಏನಂದರೆ, ಇದು ಇವಳು 3 ತಿಂಗಳು ಮುಂಚೆನೇ ಪ್ಲಾನ್ ಮಾಡಿದ್ದಾಳೆ ಅಂತ ನಮಗೆ ಗೊತ್ತಾಗಿದೆ. ನಮಗೆ ಯಾವ ಥರ ಗೊತ್ತಾಗಿದೆ ಅಂದರೆ, ಎಲ್ಲ ಸಂಘಗಳಲ್ಲಿ ಹಣವನ್ನು ಸಾಲ, ಫೈನಾನ್ಸ್ಗಳಲ್ಲಿ ಸಾಲ ಮಾಡಿದ್ದಾಳೆ. ಸಾಲ ಮಾಡಿದರೆ ನಾಮಿನಿ ಇರೋರು ಡೆತ್ ಆದರೆ ಸಾಲ ಇನ್ಸೂರೆನ್ಸ್ ಕ್ಲೈಮ್ ಆಗಿ ಮನ್ನಾ ಆಗಿ ಅವಳಿಗೆ ಇನ್ಸೂರೆನ್ಸ್ ಅಮೌಂಟ್ ಬ್ಯಾಲೆನ್ಸ್ ಇದ್ದರೆ ಅವಳಿಗೆ ವಾಪಸ್ ಸಿಗುತ್ತೆ ಅಂತಂದು ಕೆಲವು ಘಟನೆಗಳು ಈ ಥರ ನಡೆದಾಗ ಊರಲ್ಲಿ ಆ ಥರ ಬಂದಿರೋದು ಅವಳಿಗೆ ಗೊತ್ತಿತ್ತು. ಗೊತ್ತಿದ್ದಾಗ ಅವಳು ಇದೇ ಥರ ಮಾಡಿದರೆ ನನಗೆ ನನ್ನ ಗಂಡ ಹೋದ್ರೂ ಮತ್ತೆ ದುಡ್ಡು ಬರುತ್ತೆ, ಎಲ್ಲ ಬರುತ್ತೆ, ಈ ಥರ ಮಾಡಿರೋನಿಗೆ ಹೇಳಿರೋನಿಗೆ ಮಾರೋನಿಗೂ ದುಡ್ಡಿನ ಆಸೆ ತೋರಿಸಿ ಮಾಡಿರ್ಬೋದು ಅಂತ ನನಗೆ ಇದು ನಿಜವಾದ ಮಾಹಿತಿ ನನಗೆ ಬಂದಿರೋದ್ರಿಂದ ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದೀನಿ ನಾನು. ಹಿಂಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನೀವು ಇದನ್ನು ಯಾವುದು ಸಾಲ ಆಗಲಿ ಇನ್ನೊಂದಾಗಲಿ ಯಾವುದು ಮನ್ನಾ ಆಗೋ ಥರ ಮಾಡಬಾರ್ದು, ಇದಕ್ಕೆ ಯಾವುದಕ್ಕೂ ಬಿಡಬಾರ್ದು. ಮತ್ತು ಅವಳು ಮುಂಚೆನೇ ಎಲ್ಲ ಪ್ಲಾನ್ ಮಾಡಿ ದುಡ್ಡು ಎಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟಿರೋದು ಎಲ್ಲ ಮಾಡಿರೋದು ಎಲ್ಲ ನಮಗೆ ಗೊತ್ತಿದೆ. ಅವರು ಯಾರ್ಯಾರಿಂದ ಫೋನ್ಪೇ ಮಾಡಿ ಯಾರ್ಯಾರಿಗೆ ಬಂದಿದೆ ಎಲ್ಲಿಗೆ ಬಂದಿದೆ ಅಂತ ನನಗೆ ಗೊತ್ತಿದೆ. ಅವರು ದುಡ್ಡು ಎಲ್ಲಿ ಇಸ್ಕೊಂಬಂದ್ರು ಮಾರೋಣ ಅಂತಲೂ ಗೊತ್ತಿದೆ. ಅದು ಎಲ್ಲ ಮಾಹಿತಿನೂ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಸತ್ಯ ಬಹಳ ದಿನ ಮುಚ್ಚಿಡಲು ಸಾಧ್ಯ ಇಲ್ಲ ಎಂಬ ಮಾತಿನಂತೆ ಕೊಲೆ ಮಾಡಿ ಡ್ರಾಮಾ ಮಾಡಿದ್ದ ಪಾಪಿ ಪತ್ನಿಯ ಖತರ್ನಾಕ್ ಪ್ಲಾನ್ ಕೊನೆಗೂ ಕೂಡ ಫ್ಲಾಪ್ ಆಗಿದೆ. ಅಷ್ಟೇ ಅಲ್ಲದೆ ಕೊಲೆ ಮಾಡಿದ್ದ 3 ಮಂದಿ ಆರೋಪಿಗಳು ಕೂಡ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಒಟ್ನಲ್ಲಿ ಇಟ್ಕೊಂಡವನಿಗಾಗಿ ಕಟ್ಕೊಂಡವನನ್ನೇ ಕೊಂದ ಕೊಲೆಗಾತಿಗೆ ತಕ್ಕ ಶಿಕ್ಷೆಯಾಗಲಿ ಅನ್ನೋದು.